ಹಾಯ್, ನಮಸ್ತೆ ಫ್ರೆಂಡ್ಸ್, Vilasini Hobbies ಚಾನಲ್ಗೆ ಸ್ವಾಗತ. ನೀವು ನನ್ನನ್ನು ಮರ್ತಿಲ್ಲ, ಓಕೆನಾ? ನಾನು ಕೂಡ ನಿಮ್ಮನ್ನು ಮರ್ತಿಲ್ಲ. ಈ ವಿಲಾಸಿನಿ ಎಲ್ಲಿ ಹೋಗಿರ್ಬೋದು, ಯಾಕೆ ವಿಡಿಯೋ ಹಾಕ್ತಾ ಇಲ್ಲ, ಏನಾಗಿರ್ಬೋದು ಅಂತ ನೀವೆಲ್ಲ ಮಿಸ್ ಮಾಡ್ಕೊಂಡಿದ್ದೀರಿ ಅಲ್ವಾ? ತುಂಬ ವ್ಯಥೆ ಪಟ್ಟಿದ್ದೀರಿ ನೀವು ಕೂಡ. ಅದರ 100ರಷ್ಟು ಪಟ್ಟು ನಾನು ಕೂಡ ನೊಂದಿದ್ದೀನಿ. ತುಂಬಾ ಬೇಜಾರಾಗಿದೆ ನನಗೆ. 8 ತಿಂಗಳಾದರೂ ವಿಡಿಯೋ ಹಾಕಲಿಕ್ಕೆ ಆಗಿಲ್ಲಲ್ವಾ, ಏನಾಗಿರ್ಬೋದು ಅಂತ ನೀವು ಯೋಚನೆ ಮಾಡಿದ್ರಿ. ನಾನಂತೂ ನನ್ನ ಚಾನಲ್ ಹೋಯ್ತು ಅಂತ ನಾನು ವ್ಯಥೆ ಪಟ್ಟಿದ್ದೀನಿ, ಓಕೆನಾ? ನೀವೆಲ್ಲರೂ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿದ್ದೀರಾ, ನನ್ನ ಲೈವಿಗೂ ಕೂಡ ಬಂದು ತುಂಬ ಚೆನ್ನಾಗಿ ಮಾತಾಡ್ತೀರಾ, ಒಂದೇ ಮನೆಯವ್ರ ಥರ, ಅಂದರೆ ಒಂದು ಅಣ್ಣ ತಂಗಿ, ಅಕ್ಕ ತಂಗಿ, ತಂದೆ ತಾಯಿ ಜೊತೆ ಮಾತಾಡ್ತೀವಿ ಅಲ್ವಾ, ಆ ರೀತಿ ನನ್ನ ಜೊತೆ ಮಾತಾಡಿದ್ದೀರಾ. ನಿಮ್ಮ ಸ್ನೇಹವನ್ನು ನಾನು ಗಳಿಸಿದ್ದೀನಿ ಈ ಚಾನಲ್ ಮೂಲಕ ಅಲ್ವಾ. ಹಾಗಿರುವಾಗ ಈ ಚಾನಲನ್ನು ನಾನು ಕಳ್ಕೊಬಿಟ್ಟೆ ಅಲ್ವಾ, ತುಂಬಾ ಅತ್ತಿದ್ದೀನಿ ನಾನು. 8 ತಿಂಗಳಾದರೂ ನನ್ನ ಕೈಗೆ ಸಿಕ್ಕಿಲ್ಲ ಇದು. ತುಂಬ ಅಂದರೆ ತುಂಬ ನೊಂದು ನೊಂದು ತುಂಬ ಬೇಜಾರಾಗ್ತಿತ್ತು ನನಗೆ ಈ ಚಾನಲು ಕಳ್ಕೊಂಡಲ್ವಾ. ಈ ಚಾನಲನ್ನು ನಾನು ಬೆಳೆಸುವಾಗ ಒಂದು ಚಿಕ್ಕ ಮಗುನ ನಾವು ಹೇಗೆ ಸಾಕ್ತೀವಿ ಅಲ್ವಾ, ಅದೇ ರೀತಿ ನಾನು ಬೆಳೆಸಿದ್ದೀನಿ. ಈ ವಿಡಿಯೋದಲ್ಲಿ ನೀವು ನೋಡಿರ್ಬೋದು, ನಂದು ಪ್ರತಿಯೊಂದು ಲಾಂಗ್ ವಿಡಿಯೋ ಇರ್ಬೋದು, ಶಾರ್ಟ್ ವಿಡಿಯೋ ಇರ್ಬೋದು, ಆ ಒಂದೊಂದು ವಿಡಿಯೋಕ್ಕೂ ನಾನು ಪ್ರೀತಿಯಿಂದ ನಾನು ವಿಡಿಯೋ ಮಾಡ್ತಿದ್ದೆ, ಎಡಿಟಿಂಗ್ ಮಾಡ್ತಿದ್ದೆ, ಅಪ್ಲೋಡ್ ಮಾಡ್ತಿದ್ದೆ. ಆ ವಿಡಿಯೋದಲ್ಲಿ ನನ್ನ ಪ್ರೀತಿ ಇದೆ ಅಲ್ವಾ. ಅಷ್ಟು ಚೆನ್ನಾಗಿ ನಾನು ವಿಡಿಯೋವನ್ನು ಅಪ್ಲೋಡ್ ಮಾಡಿ ನನ್ನ ಚಾನಲನ್ನು ಬೆಳೆಸಿದಾಗ ಅದನ್ನು ನಾನು ಕಳ್ಕೊಂಡಾಗ ಎಷ್ಟು ನೋವಾಗಿರ್ಬೋದು ಅಲ್ವಾ. ತುಂಬಾ ವ್ಯಥೆ ಪಟ್ಟಿದ್ದೀನಿ, ಅತ್ತಿದ್ದೀನಿ. ಎಷ್ಟೋ ದಿನ ನಾನು ತಲೆಯೆಲ್ಲ ಒಂದು ರೀತಿ ಆಗ್ತಿತ್ತು ನನಗೆ, ಕಳ್ಕೊಬಿಟ್ನಲ್ವಾ. ತುಂಬ ನೋವು ಅಂದರೆ ಅದು ಹೇಳಲಿಕ್ಕೆ ಆಗಲ್ಲ, ಹೇಳ್ಕೊಳ್ಳೋದು ತುಂಬ ಕಷ್ಟ. ಆದರೂ ನಾನು ಕೆಲವೊಬ್ಬರ ಹತ್ರ ಹೀಗೆ ನನಗೆ ಸಮಾಧಾನ ನಾನು ಮಾಡ್ಕೊಳ್ತಿದ್ದೆ, ಇರಲಿ ಏನು ಮಾಡೋದು, ಸಿಗ್ಬೋದು ಸಿಗ್ಬೋದು ಅಂತ ಹೀಗೇ ನಾನು ದಿನವನ್ನು ದುಡ್ಕೊಂಡು ಹೋದೆ. ಏನು ಮಾಡಿದ್ರು ಅದು ಸಿಕ್ಕಿಲ್ಲ. ನಂತರ ಈಗ ನನಗೆ ಕೈಗೆ ಸಿಕ್ತು ನೋಡಿ ಅಲ್ವಾ. ನಾನು ಎಷ್ಟು ಲಕ್ಕಿ ಇರ್ಬೋದು, ನನ್ನ ಚಾನಲ್ ನನ್ನನ್ನು ಬಿಟ್ಟಿಲ್ಲ ಅಲ್ವಾ. ನಾನು ಕಳ್ಕೊಂಡೆ ಅಂದರೆ ಅದು ನಂದು ಬೇಜವಾಬ್ದಾರಿ ಅಂತ ಹೇಳ್ಬೋದು. ನಾನು ಎಷ್ಟು ವಿಡಿಯೋ ಹಾಕ್ತೀನಿ, ಹೇಗೆ ಕಳ್ಕೊಂಡೆ, ಅದು ಹೇಗೆ ಸಿಕ್ತು ಅಂತಲೂ ನಿಮಗೆ ಎಲ್ಲವೂ ನಾನು ಹೇಳ್ತೀನಿ. ಆದರೆ ನಾನು ಇವತ್ತು ವಿಡಿಯೋ ಮಾಡಿರೋದು ಯಾಕೆ ಗೊತ್ತಾ, ನಾನು ನಿಮ್ಮನ್ನು ನಾನು ಕಳ್ಕೊಂಡಿದ್ದೀನಿ ಅಲ್ವಾ, ನಿಮ್ಮನ್ನು ನಾನು ಮಿಸ್ ಮಾಡಿಕೊಂಡೆ, ನಿಮ್ಮ ಜೊತೆ ಮಾತಾಡ್ತಿದ್ದೆ ನಾನು, ನನ್ನ ವಿಡಿಯೋ ನೀವು ನೋಡ್ತಿದ್ರಿ, ಕಮೆಂಟ್ ಹಾಕ್ತಿದ್ರಿ, ಎಲ್ಲರೂ ನಾವು ತುಂಬ ಖುಷಿಯಿಂದ ನನ್ನ ಚಾನಲನ್ನು ನಡೆಸ್ತಾ ಇದ್ದಾಗ ಅದನ್ನು ನಾನು ಕಳ್ಕೊಂಡಾಗ ಎಷ್ಟು ನೋವಾಗತ್ತೆ, ಎಷ್ಟೋ ಜನರನ್ನು ನಾನು ಮಿಸ್ ಮಾಡ್ಕೊಳ್ತಾ ಇದ್ದೀನಲ್ವಾ ಅನ್ನೋ ಭಾವನೆ ಕೂಡ ನನಗೆ ಬಂದಿತ್ತು. ತುಂಬ ನೊಂದು ನೊಂದು ನನಗೆ ಈ ಚಾನಲ್ಲು ನನ್ನ ಕೈ ತಪ್ಪು ಹೋಯ್ತಲ್ಲ ಅಂತ ಆಸೆನೇ ಬಿಟ್ಬಿಟ್ಟಿದ್ದೆವು ಗೊತ್ತಾ. ಅಂತೂ ನನ್ನ ಕೈಗೆ ಬಂತು.
ನನ್ನ ಬೆನ್ನ ಹಿಂದೆಯೇ ನನ್ನ ಚಾನಲ್ ಇದೆ ಅಂತ ಆಯ್ತಲ್ವ. ದೇವರಂತೂ ನನ್ನನ್ನು ಬಿಟ್ಟುಕೊಟ್ಟಿಲ್ಲ ಅಂತ ಹೇಳ್ಬೋದು. ನನ್ನ ಚಾನಲನ್ನು ಕೂಡ ಬಿಟ್ಟುಕೊಟ್ಟಿಲ್ಲ ಅಲ್ವಾ. ನನ್ನ ಚಾನಲ್ ಇದ್ದರೆ ನಾನು, ನಾನಿದ್ದರೆ ನನ್ನ ಚಾನಲು, ನಾನು ನಂಬಿರೋ ದೇವರು ನನ್ನನ್ನು ಬಿಟ್ಟುಕೊಟ್ಟಿಲ್ಲ. ಓಕೆನಾ? ಇಷ್ಟ ಆಯ್ತಲ್ವ? ನಾನು ನಿಮ್ಮನ್ನು ಎಲ್ಲರನ್ನೂ ಮಿಸ್ ಮಾಡ್ಕೊಂಡಿದ್ದೀನಿ. ಎಲ್ಲರೂ ಕೇಳ್ತಾಯಿದ್ರು, ಯಾಕೆ ವಿಡಿಯೋ ಹಾಕ್ತಾ ಇಲ್ಲ, ಯಾಕೆ ನೀವು ವಿಡಿಯೋ ಹಾಕ್ತಾ ಇಲ್ಲ, ಏನು ಚೆನ್ನಾಗಿ ಬರ್ತಿತ್ತು ನಿಮ್ಮ ವಿಡಿಯೋ ಅಂತೆಲ್ಲ ಹೇಳ್ತಿದ್ರು. ತುಂಬ ಬೇಜಾರು ಮಾಡ್ಕೊಂಡಿದ್ದಾರೆ. ನನ್ನ ಚಾನಲ್ ಹೋಯಿತು ಅಂತ ತುಂಬ ಜನ ಅತ್ತಿದ್ದು ಇದೆ, ನನ್ನ ಹತ್ರ ಹೇಳ್ಕೊಂಡಿದ್ದಾರೆ, ನಿಮ್ಮ ಚಾನಲ್ಗೆ ನಾವು ಸಪೋರ್ಟ್ ಮಾಡಿದ್ವಿ, ತುಂಬ ಚೆನ್ನಾಗಿತ್ತು ಅಂತ ಅತ್ತಿದ್ದು ಇದೆ. ಅವರು ನೊಂದ್ಕೊಂಡಿದ್ದಾರೆ, ಬೇಜಾರು ಮಾಡ್ಕೊಂಡಿದ್ದಾರೆ, ಸಿಟ್ಟು ಮಾಡ್ಕೊಂಡವರು ಇದ್ದಾರೆ ಗೊತ್ತಾ. ಚಾನಲ್ ಕಳ್ಕೊಬಿಟ್ಟೆ ನಾನು, ನಾವೆಲ್ಲ ಸಪೋರ್ಟ್ ಮಾಡಿದ್ದೀವಿ ನಿಮಗೆ ಅಂತ ಸಿಟ್ಟು ಮಾಡ್ಕೊಂಡಿದ್ದವರು ಇದ್ದಾರೆ. ಅದೆಲ್ಲ ಅವರಲ್ಲಿ ಇರೋ ಪ್ರೀತಿ, ಅಂದರೆ ಆ ಚಾನಲ್ ಅವರಿಗೆ ಇಷ್ಟ ಆಗಿತ್ತು. ನನ್ನ ಪ್ರತಿಯೊಂದು ವಿಡಿಯೋ ಇರ್ಬೋದು, ಲೈವ್ ಕಾರ್ಯಕ್ರಮ ಇರ್ಬೋದು, ಎಲ್ಲ ಇಷ್ಟ ಆಗುತ್ತಲ್ವ. ಇದೇನು ನಮಗೊಂದು ಚಾನಲ್ ಮಾಡಿದ್ದೀವಿ ಅಂದರೆ ಮಾಡಿದ ಕೂಡಲೇ ದುಡ್ಡು ಬರುತ್ತೆ ಅಂತನೂ ಅಲ್ಲ. ಒಂದು ರೀತಿ ಏನು ಗೊತ್ತಾ, ಚಾನಲ್ ಅಂದರೆ ನನ್ನ ಪ್ರಕಾರ ನಾನು Vilasini Hobbies ಅಂತ ಹಾಕಿರೋದು ಯಾಕೆ ಗೊತ್ತಾ, ನಾನು ಯಾವಾಗಲೂ ಕೆಲಸದಲ್ಲೇ ತೊಡಗಿಸ್ಕೊಳ್ಬೇಕು ನನ್ನನ್ನು, ಸೋಮಾರಿತನ ಮಾಡಬಾರ್ದು, ಏನೋ ಒಂದು ಮಾಡ್ತಾ ಇರಬೇಕು ಅನ್ನೋದು ನಂದು. ಹಾಗೆ ನಾನು ನಡ್ಕೊಂಡು ಬಂದಿರೋದು ಅಷ್ಟೇ. ಟೈಮೆಲ್ಲ ವೇಸ್ಟ್ ಮಾಡೋದು ಈ ರೀತಿ ಇಷ್ಟ ಆಗಲ್ಲ. ಅದಕ್ಕೆ ನಾನು ನನ್ನಲ್ಲಿರೋ ಪ್ರತಿಭೆಯನ್ನು ಹೊರಗೆ ಹಾಕುವ ಮೂಲಕ ಚಾನಲಲ್ಲಿ ನಾವು ತೋರಿಸ್ಬೋದಲ್ವ ಅಂತ, ಒಂದು ಆ್ಯಕ್ಟಿವ್ ಆಗಿ ಇರ್ಬೋದಲ್ವ ಅಂತ ನಾನು ಚಾನಲ್ ಮಾಡಿರೋದು. ನನಗೆ ತುಂಬ ಖುಷಿ ಕೊಟ್ಟಿದೆ ಈ ಚಾನಲ್ಲು. ದುಡ್ಡು ಬರುತ್ತೆ ಹೋಗುತ್ತದು ನಾಳೆಗೆ ಅಲ್ವಾ. ದುಡ್ಡು ಎಲ್ಲ ನಾವೀಗ ಡೈಲಿ ಮನೆಯಲ್ಲಿ ನಾವು ಏನೋ ಒಂದು ಕೆಲಸ ಮಾಡ್ತಾನೋ ದುಡಿಬೋದು ಅಲ್ವಾ, ಅದು ಬೇರೆ. ಇದು ನಾವು ನಮಗೋಸ್ಕರ, ನಮಗೆ ಒಂದು ಖುಷಿ ಇರುತ್ತಲ್ವಾ, ಆ್ಯಕ್ಟಿವ್ ಆಗಿ ಇರ್ಬೋದಲ್ಲ ಮಾಡಿಕೊಂಡೆ. ಆದರೆ ಇವತ್ತು ಈಗ ಎಲ್ಲರೂ ಸಿಗ್ತಾ ಇದ್ದಾರೆ ಅನ್ನೋ ಖುಷಿ ಬೇರೆ, ಅದು ಹೇಳಲಿಕ್ಕೆ ಆಗಲ್ಲ ನನ್ನ ಖುಷಿಯನ್ನು. ನಾನು ವಿಡಿಯೋ ಹಾಕ್ತೀನಿ, ಲೈವು ಕೂಡ ಮಾಡ್ತೀನಿ. ಈಗ ಸ್ವಲ್ಪ ನಾನು ಬ್ಯುಸಿ ಇರ್ತೀನಿ, ಏಪ್ರಿಲ್ ಮತ್ತು ಮೇದಲ್ಲಿ ಸ್ವಲ್ಪ ಬ್ಯುಸಿ, ಆದರೂ ವಿಡಿಯೋ ಹಾಕ್ತೀನಿ, ಬಿಡಲ್ಲ, ಓಕೆನಾ. ಲೈವು ಕೂಡ ಟೈಮ್ ಇದ್ದಾಗ ಮಾಡ್ತೀನಿ. ಅಂದರೆ ಏನು ಗೊತ್ತಾ, ನಾವೊಂದು ಚಾನಲನ್ನು ಚಿಕ್ಕ ಮಗು ಥರ ಸಾಕಿದಾಗ ಅದನ್ನು ಕಳ್ಕೊಂಡಾಗ ಕಳ್ಕೊಂಡಿರ್ತಾರಲ್ವ ಆ ನೋವು. ಅಂದರೆ ಅದು 2 ವರ್ಷದ ಚಾನಲ್ ಇದು, 2 ವರ್ಷ ಇವಾಗ ಅದು 2 ವರ್ಷ ದಾಟೋಗಿದೆ. 2 ವರ್ಷದ ಚಾನಲನ್ನು ನಾವು ಬೆಳೆಸ್ತಾ ಬರ್ತೀವಿ ಅಲ್ವ, ಅದು ಕೈ ತಪ್ಪು ಹೋದಾಗ ಎಷ್ಟು. ಇದರಲ್ಲಿ ಏನು ಗೊತ್ತಾ, ನನ್ನ ಬೇಜವಾಬ್ದಾರಿ ಇದೆ ಒಂದು. ನಾನು ಎಷ್ಟು ಹೇಳ್ತೀನಿ ಯಾಕೆ ನಾನು ಕಳ್ಕೊಂಡೆ, ಅದು ಹೇಗೆ ನನಗೆ ಸಿಕ್ತು, ನನ್ನ ಬೇಜವಾಬ್ದಾರಿಯಿಂದ ನನ್ನ ಚಾನಲನ್ನು ಕಳ್ಕೊಂಡಿರೋದು ಅಷ್ಟೇ ಇವತ್ತು ಹೇಳೋದು. ನಾನು ಎಷ್ಟು ಹೇಳ್ತೀನಿ ಎಲ್ಲವೂ. ಹಾಗೆ ಏನು ಗೊತ್ತಾ, ಎಷ್ಟೋ ಜನ ನನ್ನ ಲೈವಲ್ಲಿ ಬರ್ತಿದ್ರು, ತುಂಬ ಕಾಮಿಡಿಯಾಗಿ ಮಾತಾಡ್ತಿದ್ರು. ಏನೋ ಒಂದು ರೀತಿ ಒಂದು 5 ನಿಮಿಷ 10 ನಿಮಿಷ ಹೀಗೆ ಮಾತಾಡಿದರೆ ಏನೋ ಒಂದು ರೀತಿ ಖುಷಿ ಇರುತ್ತಲ್ವ. ಯಾವಾಗಲೂ ನಾವು ಜೀವನದಲ್ಲಿ ಬ್ಯುಸಿ ಇರ್ತೀವಿ ಅಲ್ವಾ, ವರ್ಕಲ್ಲಿ ಇರ್ತೀವಿ, ಮನೆ ಕೆಲಸ ಇರುತ್ತೆ, ಏನೋ ಇರುತ್ತೆ, ಅದರಲ್ಲೂ ಕೂಡ ನಾವು ಒಂದು ರೀತಿ ಹೀಗೆ ಮಾತಾಡಿಕೊಂಡು ಇದ್ದರೂ ಅದು ಒಂದು ರೀತಿ ನೆಮ್ಮದಿ ಇರುತ್ತೆ. ಸುಮ್ಮನೆ ಅಲ್ಲಿ ಇಲ್ಲಿ ಟೈಮ್ ವೇಸ್ಟ್ ಮಾಡೋ ಬದಲು ಬೇಜಾರು ಬರುತ್ತೆ ಬೇಜಾರು ಬರುತ್ತೆ ಅಂತ ನಾವು ಸುಮ್ಮನೆ ಏನೋ ಒಂದು ರೀತಿ ನಮ್ಮ ಜೀವನಕ್ಕೆ ನಾವು ಅಡೆತಡೆ ಎಲ್ಲ ತಂದ್ಕೊಳ್ಳೋ ಬದಲು ಹೇಗೆ ಒಂದು ಆ್ಯಕ್ಟಿವ್ ಆಗಿದ್ದರೆ ನಾವು ಆ್ಯಕ್ಟಿವ್ ಆಗಿರ್ತೀವಿ ಅಲ್ವಾ? ಸೋಮಾರಿತನ ಮಾಡಿಕೊಂಡು ಏನೂ ಇಲ್ದೇ, ಕೆಲಸನೂ ಇಲ್ದೇ ಆ ಕಡೆ ಈ ಕಡೆ ಅಲಿತಾ ಇದ್ದರೂ ಕೂಡ ನಮ್ಮ ಹೆಲ್ತು ಕೂಡ ಒಂದು ರೀತಿ ಆಗತ್ತೆ ಅಲ್ವಾ? ಈ ರೀತಿ ನಾವು ಆ್ಯಕ್ಟಿವ್ ಆಗಿದ್ದರೆ ನಮ್ಮ ಹೆಲ್ತು ಕೂಡ ಚೆನ್ನಾಗಿರುತ್ತೆ, ನಾವು ಕೂಡ ನಮ್ಮ ಮೈಂಡು ಫ್ರೆಶ್ ಆಗಿರುತ್ತೆ, ಒಬ್ರ ಹತ್ರ ಮಾತಾಡಿದಾಗೂ ಆಗುತ್ತೆ ಅಲ್ವಾ? ಅದಕ್ಕೆ ನಾನು Vilasini Hobbies ಅಂತ ಇಟ್ಟಿರೋದು. ಅಂದರೆ ಅದೇ ರೀತಿ ವಿಡಿಯೋನೂ ಕೂಡ ಬರ್ತಿತ್ತು ಅಲ್ವಾ? ಹಾಗಾಗಿ ಅದಕ್ಕೆ ನಾನು ಇವತ್ತು ಏನು ಗೊತ್ತಾ ಹೇಳ್ತಾ ಇರೋದು, ನಾನು ಎಲ್ಲರನ್ನೂ ನಾನು ಮಿಸ್ ಮಾಡ್ಕೊಂಡಿದ್ದೀನಿ, 8 ತಿಂಗಳ ಮಿಸ್ ಮಾಡ್ಕೊಂಡಿದ್ದೀನಿ. ಈಗ ಎಲ್ಲರೂ ನನಗೆ ಸಿಗ್ತಾ ಇದ್ದಾರೆ. ಹಾಗೆ ಏನು ಗೊತ್ತಾ, ನಾನು ಚಾನಲನ್ನು ಕಳ್ಕೊಂಡಲ್ವಾ, ನಂತರ ನಾನು ತುಂಬ ನೋವಾಗ್ತಿತ್ತು. ನಂತರ ಅದು ನಿನ್ನೆ ಮೊನ್ನೆ ಅಂತ ವಿಡಿಯೋ ಹಾಕೋದೇ ಇರುತ್ತಲ್ವ, ಫಸ್ಟಿಂದ ಅಲ್ವಾ, ಫಸ್ಟ್ ವಿಡಿಯೋ ಅಲ್ಲ, ನಿನ್ನೆ ಅಥವಾ ಮೊನ್ನೆ ಹಾಕಿರೋದು, ಹೀಗೆ ಹತ್ತಿರ ಇರೋ ವಿಡಿಯೋಗೆ ನಾನು ಕಮೆಂಟ್ ಹಾಕ್ತಿದ್ದೆ ಅಲ್ಲಿ. ಏನಂತ ನಾನು ಅಲ್ಲಿಂದನೇ ಇನ್ನೊಬ್ರ ಚಾನಲ್ಗೆ ಹೋಗಿ ನಾನು ಅಲ್ಲಿ ಸಪೋರ್ಟ್ ಮಾಡೋದು, ಮಾತಾಡೋದು ಮಾಡ್ತಿದ್ದೆ, ನನ್ನ ನೋವನ್ನು ಹೇಳ್ಕೊಳ್ತಿದ್ದೆ. ಆದರೆ ನನ್ನಲ್ಲಿ ತುಂಬ ನೋವಿದ್ದರೂ ಕೂಡ ನಾನು ಅದನ್ನು ಮುಚ್ಚಿಟ್ಕೊಂಡು ಏನು ಮಾಡ್ಲಿಕ್ಕೆ ಬರುತ್ತೆ, ಸಿಗ್ಬೋದು, ಯಾವಾಗಾದರೂ ನನ್ನ ಚಾನಲ್ ಸಿಗ್ಬೋದು ಅಂತ ಹೀಗೆ ನನಗೆ ನಾನು ಸಮಾಧಾನ ಪಟ್ಕೊಳ್ತಿದ್ದೆ. ಹಾಗೆ ನನ್ನ ಚಾನಲ್ ಕಳೆದೋಯ್ತು ಅಂತ ತುಂಬ ಜನ ಅತ್ತಿದ್ದು ಇದೆ. ಯಾಕೆ ಗೊತ್ತಾ, ಈ ಚಾನಲನ್ನು ಇಲ್ಲಿ ತನಕ ನಡೆಸ್ಕೊಟ್ಟವರೇ ಅವರಾಗಿರ್ತಾರಲ್ವ. ಅಂದರೆ ನನ್ನ ಲೈವಿಗೆ ಬಂದು ಸಪೋರ್ಟ್ ಮಾಡಿರ್ತಾರೆ, ವಿಡಿಯೋಗೆ ಸಪೋರ್ಟ್ ಮಾಡಿರ್ತಾರೆ. ನಂದು ಒಂದೇ ಚಾನಲ್ ಅಂತ ನಾನು ಹೇಳಲ್ಲ, Vilasini Hobbies channel ಎಲ್ಲರೂ ಸಪೋರ್ಟ್ ಮಾಡಿರೋದ್ರಿಂದನೇ ಅದು ಮೊನಿಟೈಸೇಷನ್ ಆಗಿತ್ತು ಅಲ್ವಾ. ಆವಾಗ ಅದು ಮೊನಿಟೈಸೇಷನ್ ಆದಾಗ ನನ್ನ ಚಾನಲ್ಲು ನನ್ನ ಕೈ ತಪ್ಪಿ ಹೋಗಿರೋದು. ಆವಾಗ ಅವರೆಲ್ಲ ಸೇರಿ ನನ್ನ ಚಾನಲನ್ನು ಮನೋ ಮಾಡಿ ಕೊಟ್ಟಾಗ ಅವ್ರಿಗೆ ಎಷ್ಟು ನೋವಾಗಿರ್ಬೋದು, ಅವರಲ್ಲೂ ಮನಸ್ಸಿರುತ್ತೆ, ಅವರು ಹಾಂ ವಿಲಾಸಿನಿ ಅಕ್ಕನ ಚಾನಲನ್ನು ಮೊನಿಟೈಸೇಷನ್ ಮಾಡಬೇಕು, ಲೈವಲ್ಲಿ ಬಂದು ಸಪೋರ್ಟ್ ಮಾಡಬೇಕು, ವಿಡಿಯೋ ನೋಡಿ ಸಪೋರ್ಟ್ ಮಾಡಬೇಕು ಅನ್ನೋದು ಇರುತ್ತೆ. ಆ ರೀತಿಲಿ ಬಂದು ನನಗೆ ಸಪೋರ್ಟ್ ಮಾಡಿದಾಗ ಅವರೆಲ್ಲ ತುಂಬ ಜನ ತುಂಬಾ ಬೇಜಾರು ಪಟ್ಟಿರೋದು ಇದೆ. ಚಾನಲ್ ಕಳ್ಕೊಬಿಟ್ರು ಅಂತ ಅತ್ತವರು ಇದ್ದಾರೆ, ಬೇಜಾರು ಪಟ್ಟವರು ಇದ್ದಾರೆ, ಸಿಟ್ಟು ಮಾಡ್ಕೊಂಡಿದ್ದವರು ಇದ್ದಾರೆ ಗೊತ್ತಾ. ಆದರೆ ಹೇಳಲಿಲ್ಲ, ಸಿಟ್ಟು ಮಾಡಿಕೊಂಡು ಸುಮ್ಮನೆ ಮಾತಾಡದೇ ಇದ್ದವರು ಇದ್ದಾರೆ ನನ್ನ ಹತ್ರ, ಕಳ್ಕೊಬಿಟ್ರು ಇವರು ಸುಮ್ಮನೆ ಅಂತ. ಅದು ನನ್ನ ಬೇಜವಾಬ್ದಾರಿ ಅಂತ ಹೇಳ್ಬೋದು. ಮತ್ತು ಬೇರೆ ಯಾರು ಕಾರಣ ಅಲ್ಲ, ನನ್ನ ಚಾನಲ್ ಕಳೆದು ಹೋಗಲಿಕ್ಕೆ ನಾನೇ ಕಾರಣ ಅಂತ ನಾನು ಹೇಳ್ತಾ ಇದ್ದೀನಿ, ಓಕೆನಾ. ಹಾಗೆ ನಾನು ಹೇಗೆ ಕಳ್ಕೊಂಡೆ, ಅದು ಹೇಗೆ ನನ್ನ ಕೈಗೆ ಬಂತು, ಇವತ್ತು ನಾನು ನಿಮ್ಮ ಎದುರು ಮಾತಾಡ್ತಾ ಇದ್ದೀನಿ ಅಂದರೆ ಅದು ದೇವರ ಪವಾಡ ಅಂತ ಹೇಳ್ಬೋದು ಅಲ್ವಾ. ಅದರಲ್ಲೂ ನಾನು ಕೂಡ ಲಕ್ಕಿ ಅಂತ ಹೇಳ್ಬೋದು, ನೀವು ಕೂಡ ಲಕ್ಕಿ. ನನ್ನ ವಿಡಿಯೋ ನೋಡಲಿಕ್ಕೆ ಇಷ್ಟಪಡ್ತೀರಿ ಅಲ್ವಾ, ನೀವು ಕೂಡ ಲಕ್ಕಿ ಅಂತ ಹೇಳ್ಬೋದು, ನಾನು ಕೂಡ ಲಕ್ಕಿ ಅಂತ ನಾನು ಹೇಳ್ತಾ ಇದ್ದೀನಿ. ನನ್ನ ಚಾನಲ್ಲು ಕೂಡ ನಾನು ಬಿಟ್ಟು ಹೋಗಿಲ್ಲ, ನನ್ನ ಚಾನಲ್ಲು ಕೂಡ ನನ್ನ ಚಾನಲ್ ಲಕ್ಕಿ ಅಂತ ಹೇಳ್ಬೋದು ಅಲ್ವಾ. ಅದಕ್ಕೆ ನಾನು ಇನ್ನು ಮುಂದೆ ಎಲ್ಲ ರೀತಿ ವಿಡಿಯೋ ಬರುತ್ತೆ, ಲೈವ್ ಕೂಡ ಮಾಡ್ತೀನಿ. ಈಗ ಸ್ವಲ್ಪ ನಾನು ಸ್ವಲ್ಪ ದಿನ ಬ್ಯುಸಿ ಇರ್ತೀನಿ, ಆದರೂ ಲೈವ್ ಮಾಡ್ತೀನಿ. ಬನ್ನಿ, ಎಲ್ಲರೂ ಸಪೋರ್ಟ್ ಮಾಡಿ, ನನ್ನ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ನಾವೆಲ್ಲರೂ ಒಂದೇ ಮನೆಯವ್ರ ಥರ ಇರೋಣ, ಮಾತಾಡೋಣ ಅಲ್ವಾ? ನನ್ನ ಚಾನಲ್ಗೆ ಸಪೋರ್ಟಾಗಿ ಇದ್ದ ಎಲ್ರಿಗೂ ನಾನು ಹೇಳ್ತಾ ಇದ್ದೀನಿ, ಸಾರಿ ಅಂತ ಕೇಳ್ತೀನಿ. ನನ್ನ ಚಾನಲನ್ನು ಬೇಜವಾಬ್ದಾರಿಯಿಂದ ನಾನು ಕಳ್ಕೊಂಡಿದ್ದಕ್ಕೆ ಸಾರಿ ಕೇಳ್ತೀನಿ. ನಿಮಗೆಲ್ಲರೂ ಬೇಜಾರು, ಎಲ್ರಿಗೂ ನಾನು ಬೇಜಾರು ಮಾಡಿಸಿದ್ದೀನಿ ಅಲ್ವಾ, ಅದಕ್ಕೆ ಸಾರಿ. ಗೊತ್ತಾ, ನನ್ನ ಚಾನಲ್ ಮಾತ್ರ ನಾನು ಯಾವುದೇ ಕಾರಣಕ್ಕೂ ನಾನು ಕಳ್ಕೊಳ್ಳಲ್ಲ. ನನಗೆ ಈ ಚಾನಲ್ಲು ಮೊನಿಟೈಸೇಷನ್ನು ಆಗೋದು ಬಿಡೋದು, ದುಡ್ಡು ಬರೋದು, ಇದು ಯಾವುದು ನನಗೆ ಮುಖ್ಯ ಅಲ್ಲ. ನನ್ನ ಚಾನಲ್ ಅಂತೂ ನನ್ನ ಜೊತೆ ಇರಬೇಕು, ನನ್ನ ಚಾನಲ್ ಜೊತೆ ನಾನಿರಬೇಕು, ಇದೇ ನನ್ನ ದೊಡ್ಡ ಆಸೆ. ನನ್ನ ಚಾನಲ್ ಮಾತ್ರ ನಾನು ಈಗ ಚೆನ್ನಾಗೇ ಇಟ್ಕೋತೀನಿ, ಎಲ್ಲೂ ಏನು ತೊಂದರೆ ಬರಬಾರ್ದು ಆ ರೀತಿ ಈ ಚಾನಲನ್ನು ಇಟ್ಕೋತೀನಿ. ಈ ಚಾನಲ್ ನನ್ನ ಕೈ ಸೇರಿದೆ ಅಂದಮೇಲೆ ಈ ಚಾನಲ್ ಎಷ್ಟು ಲಕ್ಕಿ ಅಂತ ಇರ್ಬೋದಲ್ವ, ಲಕ್ಕಿಯಾಗಿರ್ಬೋದು. ಹಾಗೆ ಈ ಚಾನಲ್ ಜೊತೆ ನಾನು ಮತ್ತೆ ಬಂದು ಮಾತಾಡ್ತೀನಿ ಅಂದರೆ ನಾನು ಎಷ್ಟು ಲಕ್ಕಿ ಇರ್ಬೋದು. ಅದಕ್ಕಾದರೂ ನಾನು ಬೆಲೆ ಕೊಡ್ತೀನಿ. ಇನ್ನು ಮುಂದೆ ನನ್ನ ಚಾನಲನ್ನು ನಾನು ಚೆನ್ನಾಗಿ ಇಟ್ಕೋತೀನಿ, ಓಕೆನಾ? ನೀವು ನನ್ನ ಜೊತೆ ಇರಿ, ನನ್ನ ಚಾನಲ್ ಜೊತೆ ಇರಿ, ಎಲ್ಲರೂ ಸಪೋರ್ಟ್ ಮಾಡಿ, ಓಕೆನಾ? ನನ್ನ ಚಾನಲನ್ನು ನೋಡ್ತಾ ಕೆಲವೊಬ್ಬರಿಗೆ ನೋಟಿಫಿಕೇಷನ್ ಹೋಗುತ್ತೋ ಗೊತ್ತಿಲ್ಲ, ಬರ್ಬೋದು ಒಂದಲ್ಲ ಒಂದಿನ ನನ್ನ ಚಾನಲ್ಗೆ ಬಂದೇ ಬರ್ತಾರೆ. ಯಾವಾಗಾದರೂ ಅವ್ರಿಗೆ ಗೊತ್ತಾಗತ್ತೆ, ಇವ್ರು ಮತ್ತೆ ಬಂದಿದ್ದಾರೆ, ವಿಲಾಸಿನಿಯವರು ಮತ್ತೆ ಬಂದಿದ್ದಾರೆ, ಚಾನಲಲ್ಲಿ ಮತ್ತೆ ಸೇರಿಕೊಂಡಿದ್ದಾರೆ ಅಂತ ಗೊತ್ತೇ ಗೊತ್ತಾಗತ್ತೆ ಅಲ್ವಾ? ಹಾಗಾಗಿ ಈ ವಿಡಿಯೋವನ್ನು ನಾನು ನಿಮ್ಮೆಲ್ಲರನ್ನು ನಾನು ಮಿಸ್ ಮಾಡಿಕೊಂಡೆ ಅಂತ ಹೇಳೋಕ್ಕೋಸ್ಕರ ನಾನು ಈ ವಿಡಿಯೋ ಮಾಡಿರೋದು. ಯಾವಾಗಲೂ ನನ್ನ ಚಾನಲ್ ಜೊತೆ ಇರಿ, ಸಪೋರ್ಟ್ ಮಾಡಿ ಅಂತ ಮತ್ತೊಮ್ಮೆ ಕೇಳ್ಕೊತೀನಿ, ಓಕೆನಾ? ಹಾಗೆ ಯಾರಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ಗೆ ಬಂದವರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಚಾನಲಲ್ಲಿ ಬ್ಯೂಟಿ ಟಿಪ್ಸ್ ಇರ್ಬೋದು, ಟೇಲರಿಂಗ್ ಟಿಪ್ಸು, ಎಲ್ಲ ರೀತಿಯ ವಿಡಿಯೋಸು ಬರುತ್ತೆ, ಕುಕ್ಕಿಂಗ್ ಇರ್ಬೋದು, ಹಾಗೆ ಮೋಟಿವೇಶನ್ ವಿಡಿಯೋ, ಎಲ್ಲ ರೀತಿಯ ವಿಡಿಯೋಸನ್ನು ಹಾಕ್ತೀನಿ ನೋಡಿ, ಓಕೆನಾ? ಸಪೋರ್ಟ್ ಮಾಡಿ ಅಂತ ಇನ್ನೊಮ್ಮೆ ಕೇಳ್ಕೊತೀನಿ. Thank you. ನನ್ನ ವಿಡಿಯೋ ನೋಡಿದ ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು. ಬಾಯ್.